ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala ನೂರಾರು ಶವಗಳನ್ನು ಹೂತ ಆರೋಪದ ಕೇಸ್ ಸಂಬಂಧಪಟ್ಟಂತೆ ಅತ್ಯಂತ ಮಹತ್ವದ ಬೆಳವಣಿಗೆ, ಕಲ್ಲೇರಿ ರಹಸ್ಯ ಕೊನೆಗೂ ಓಪನ್ ಆಗ್ತಿದೆ. ಏನು ಹಾಗಾದ್ರೆ ಕಥೆ? 13ನೇ ಪಾಯಿಂಟನ್ನು ಬಿಟ್ಟೇ ಬಿಟ್ರ SIT ಅವರು? ಅದರ ಬಗ್ಗೆ ಅನಾಮಿಕ ಹೇಳಿರುವಂಥ ಒಂದು ಅಚ್ಚರಿಯ ಸ್ಟೇಟ್ಮೆಂಟ್ ಈಗ ಕಲ್ಲೇರಿಯತ್ತ ಹೊರಡುವಂತೆ ಮಾಡಿದೆ SIT ಟೀಮನ್ನು. ಇದರ ನಡುವೆ ಸುನಿಲ್ ಕುಮಾರ್ ಅವರು ಬಿಗ್ ಬಾಂಬ್ ಒಂದನ್ನು ಸಿಡಿಸಿದ್ದಾರೆ. ಎಲ್ಲ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸುನಿಲ್ ಕುಮಾರ್ ಅವರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅತ್ಯಂತ ಪ್ರಮುಖ ವಿಚಾರವೊಂದನ್ನು ಎತ್ತಿದ್ದಾರೆ. ಸಹಜವಾಗಿ ಈ ಪ್ರಶ್ನೆ ಈಗಾಗಲೇ ಹಲವರಿಗೆ ಬಂದಿದೆ. ಒಂದು ಕಡೆ BJP SIT ಬಂದಾಗಿಂದ SIT ತನಿಖೆ ಮಾಡ್ತಿರೋದು ಕೂಡ ನಂಬಿಕೆಗೆ, ಒಬ್ಬ ನಂಬಿಕೆಗೆ ಚ್ಯುತಿ ತರುವಂಥದ್ದು ಅನ್ನೋ ಅಭಿಪ್ರಾಯ ಕೊಡ್ತಾ ಇರೋದು ಅದು ಸರಿ ಅಂತ ಅನಿಸಲ್ಲ. ಯಾಕಂದ್ರೆ SIT ಹೋಗ್ಲಿ, ತಪ್ಪು ಯಾವುದು ಸರಿ ಯಾವುದು ಕಂಡು ಹಿಡಿಲಿ. ಅಶೋಕ್ ಅವರು, ಸುನಿಲ್ ಕುಮಾರ್ ಅವರು ಜನ ಬೀದಿಗೆ ಎಳಿತಾರೆ ಹುಷಾರನ್ನೋ ರೀತಿಯಲ್ಲಿ ಎಚ್ಚರಿಕೆ ಕೊಡೋದು ಅದು ಸರಿ ಅನ್ಸಲ್ಲ. ಬಟ್ ಇವತ್ತು ಸುನಿಲ್ ಕುಮಾರ್ ಅವರು ಎತ್ತಿರೋ ಪ್ರಶ್ನೆ ಇದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದು ನಿಜವಾಗಿ ಯಾರು ಹೋರಾಟಗಾರರು, ನಿಜಕ್ಕೂ ಅನ್ಯಾಯ ಆಗಿದೆಯಾ ಅವ್ರಿಗೆ, ನಿಜಕ್ಕೂ ಅನ್ಯಾಯ ಆಗಿ ಹೋರಾಟ ಮಾಡ್ತಾ ಇದ್ರೆ ಅದನ್ನೂ ದಾರಿ ತಪ್ಪಿಸೋ ಚಾನ್ಸ್ ಇದೆ. ಏನ್ ಹೇಳಿದ್ದಾರೆ ಸುನಿಲ್ ಕುಮಾರ್ ಅವ್ರು ಗೊತ್ತಾ? ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಇದು. ಯೂಟ್ಯೂಬರ್ಸ್ ಮೇಲೆ ಅಟ್ಯಾಕ್ ಆಯ್ತಲ್ಲ, ಅದಾದ ಮೇಲೆ ಯೂಟ್ಯೂಬರ್ಸನ್ನ ಹೋಗಿ SDPI ಅವರು ಭೇಟಿಯಾಗಿದ್ದಾರೆ. ಈ ಯೂಟ್ಯೂಬರ್ಸ್ಗೂ ಅಥವಾ ಹೋರಾಟಗಾರರಿಗೂ SDPI ಅವ್ರಿಗೂ ಏನು ಸಂಬಂಧ ಅಂತ ಕೇಳ್ತಿದ್ದಾರೆ ಅವರು. ಒಂದು BJP ಆರೋಪ ಮಾಡ್ತಿರೋದೀಗ ಜಿಹಾದಿ ಗುಂಪಿನ ಜೊತೆಗೆ ಇವ್ರಿಗೇನು ಸಂಬಂಧ? ಸೊ ಕರೆಕ್ಟಾಗಿ ನೋಡಿ, ಈ ಹೋರಾಟಗಾರರ ಪೈಕಿ ಇರೋರೆಲ್ಲ ಲೆಫ್ಟಿಸ್ಟ್ಗಳು ಮತ್ತು ಈ ಅರ್ಬನ್ ನಕ್ಸಲ್ ರೀತಿಯಲ್ಲಿ ವರ್ತಿಸುವವರು, ಎಡಪಂಥೀಯರು, SDPI ಅವರು ಇಂಥವರೇ ಇದ್ದಾರೆ. ಸೊ ಏನು ಇದರ ಹಿಂದಿನ ಉದ್ದೇಶ ಅನ್ನೋದು ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗ್ತಿಲ್ವಾ ಅನ್ನೋ ಪ್ರಶ್ನೆನ ಸುನಿಲ್ ಕುಮಾರ್ ಅವರು ಕೇಳ್ತಿದ್ದಾರೆ. SDPI ಜೊತೆಗೆ ಹೋರಾಟಗಾರರ ನಂಟದು ಏನು ಅಂತ ಅರ್ಥ ಆದರೆ ಒಳ್ಳೆಯದು ಅಂತ ಅವರು ಬಿಗ್ ಬಾಂಬ್ ಸಿಡಿಸಿದ್ದಾರೆ. SDPI ತುಂಬ ಆಕ್ಟಿವ್ ಆಗಿದೆ ಈ ಹೋರಾಟದಲ್ಲಿ ಅಂತ. ನೋಡಿ, ಇಲ್ಲೇ ಮಿಸ್ಟೇಕ್ ಆಗ್ತಿದೆಯಾ? ಹೋರಾಟಗಾರರು ನಿಜಕ್ಕೂ ಅನ್ಯಾಯ ಆಗಿದ್ರೆ ಕಂಡುಹಿಡಿಬೇಕಾಗಿರೋದು SIT. ಅನ್ಯಾಯ ಆಗಿದ್ರೆ ಅವರು ನ್ಯಾಯ ಕೇಳೋದು, ಹೋರಾಟ ಮಾಡೋ ಹಕ್ಕಿರುತ್ತೆ. ಬಟ್ ಇಲ್ಲಿ SDPIಗೆ ಏನು ಕೆಲಸ? ಈ ರಾಜಕೀಯ ಪಕ್ಷ ಅಥವಾ ಇನ್ಯಾವುದೋ ಸಂಘಟನೆಗಳು ಎಂಟ್ರಿ ಕೊಟ್ಟು ಇದ್ರ ದಿಕ್ಕು ತಪ್ಪು ಹೋಗಲ್ವಾ? SDPI entry ಆದ ತಕ್ಷಣ ಇದಕ್ಕೆ ಹೊಸ ಬಣ್ಣ ಬಂದ್ಬಿಡ್ತು. ಅಥವಾ ಎಡಪಂಥೀಯರು ಇನ್ನೊಬ್ರು ಮತ್ತೊಬ್ರು ಅವರೆಲ್ಲ ಸೇರ್ಕೊಂಡು ಇಲ್ಲಿ ಇದು ಧರ್ಮದ ವಿರುದ್ಧದ ಹೋರಾಟ ಅನ್ನೋ ರೀತಿಯಲ್ಲಿ ಬಿಂಬಿತ ಆಗೋಕೆ ಶುರು ಆಗ್ಬಿಟ್ಟಿದೆ. ಇದು ವೆರಿ ಡೇಂಜರಸ್ ಅಲ್ವಾ?
ಯಾಕೆ ಯಾರನ್ನೂ ಟಾರ್ಗೆಟ್ ಮಾಡಬೇಕಿಲ್ಲಿ? ಸರಿಯಾದ ನ್ಯಾಯ ಸಿಗಲಿ ಅನ್ನೋ ನಿಟ್ಟಿನಲ್ಲಷ್ಟೇ ಹೋರಾಟ ಆಗಬೇಕು. ಸೊ ಹೋರಾಟಗಾರರು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಇಲ್ಲಿ ನಿಜವಾಗಿಯೂ ಅನ್ಯಾಯ ಆಗಿದ್ರೆ ನಿಮಗೆ ಇಂಥವರನ್ನ ನಿಮ್ಮ ಜೊತೆಗೆ ಸೇರಿಸ್ಕೊಳ್ಳದೆ ಹೋರಾಟ ಮಾಡಿದ್ರೆ ನಿಮ್ಮ ಹೋರಾಟಕ್ಕೆ ತಾಕತ್ತು ಹೆಚ್ಚು. ಈ ರೀತಿಯ ಹೋರಾಟಗಾರರನ್ನ ಅಥವಾ ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋರನ್ನ ಅಥವಾ ನಿಜಕ್ಕೂ ಇಂತಹ ಚಾನ್ಸ್ ಸಿಕ್ಕಾಗ ನಮ್ಮ ಹಿಂದೂ ಧರ್ಮಕ್ಕೆ ಏನಾದರೂ ತೊಂದರೆ ಮಾಡೋಣ ಅನ್ನೋ ಮನಸ್ಥಿತಿಯಲ್ಲಿ ಇರುವವರನ್ನ ಅಂಥವರನ್ನ ಹೋರಾಟದ ಜೊತೆ ಮಿಕ್ಸ್ ಮಾಡಿಬಿಟ್ರೆ ಏನಾಗುತ್ತೆ, ಹೋರಾಟಕ್ಕೆ ಹೊಸದೊಂದು ಆಯಾಮ ಬಂದ್ಬಿಡುತ್ತೆ. ಓ, ಇದು ಯಾರದ್ದೋ ವಿರುದ್ಧದ ಹೋರಾಟ, ಧರ್ಮದ ವಿರುದ್ಧದ ಹೋರಾಟ. ಯಾಕಂದ್ರೆ ಅಂಥವ್ರು ಬೇಳೆ ಬೇಯಿಸ್ಕೊಳ್ಳೋಕೆ ನೋಡ್ತಿರ್ತಾರೆ ಕೆಲವರು. ಹೋರಾಟದ ದಿಕ್ಕು ತಪ್ಪುವಂಥ ಚಾನ್ಸ್ ಇರುತ್ತೆ ನಿಜವಾದ ಅನ್ಯಾಯ ಆಗಿದ್ದಲ್ಲಿ. ಇಲ್ಲ ಅನ್ಯಾಯ ಆಗದೆ ಇಲ್ಲ ರಾಜಕೀಯವೇ ಇದೆ ಅನ್ನೋ ರೀತಿಯಲ್ಲಿ ಬಿಜೆಪಿಯ ಆರೋಪ ಕೇಳಿ ಬರ್ತಾ ಇದೆ, ಅದು ಅವರದ್ದೊಂದು ಹೊಸ ಆಯಾಮ. ಸೊ ಹೋರಾಟಗಾರರು ತುಂಬಾ ಅಲರ್ಟ್ ಆಗಿರ್ಬೇಕಲ್ವಾ, ನಿಜಕ್ಕೂ ಅನ್ಯಾಯ ಆಗಿದ್ದೇ ಹೌದಾದ್ರೆ ಇಂಥವರನ್ನೆಲ್ಲ ಯಾಕೆ ಜೊತೆಗೆ ಬಿಟ್ಕೊಳ್ಬೇಕು ಅನ್ನೋ ಪ್ರಶ್ನೆ ಬರುತ್ತೆ. ಯಾವ ರಾಜಕೀಯದ ಫ್ಲೇವರು ಬೇಡ ನಿಮಗೆ, ನಿಮ್ಮ ಹೋರಾಟವೇ ನಿಮಗೆ ಶಕ್ತಿ ಅನ್ನೋದು ನೆನಪಿಟ್ಕೊಳ್ಳಿ. ಅದು ಒಂದು ಕಡೆ ಬೆಳವಣಿಗೆ ಆಗ್ತಿದೆ. ಕಲ್ಲೇರಿ ರಹಸ್ಯ SIT ವಿಚಾರಕ್ಕೆ ಬಂದ್ರೆ ಕಲ್ಲೇರಿ ರಹಸ್ಯದ ಬೆನ್ನತ್ತಿ ಹೋಗ್ತಾ ಇದೆ. ಈಗ ಕಲ್ಲೇರಿಯಿಂದ 2 ಕಿಲೋಮೀಟರ್ ದೂರ ಇರುವಂತಹ ಒಂದು ಪಾಯಿಂಟ್ಗೆ ಅನಾಮಿಕಾ SITನ ಕರ್ಕೊಂಡು ಹೋಗಿದ್ದಾನೆ. ಅಂದ್ರೆ ಆರಂಭದಿಂದ ಈ ಪಾಯಿಂಟೇ ಫಸ್ಟ್ ಆಗಿ ಬೇಕು ಅನ್ನೋ ರೀತಿ ಆಗ್ರಹ ಇತ್ತು. ಯಾಕಂದ್ರೆ ಬಾಲಕಿ, ಶಾಲಾ ಬಾಲಕಿಯನ್ನ ಆಕೆಯ ಸಮವಸ್ತ್ರ, ಸ್ಕೂಲ್ ಬ್ಯಾಗ್ ಸಮೇತ ಹೂಳಲಾಗಿದೆ ಅಂತ ಆತ ಹೇಳಿರೋದು. ದೂರಿನಲ್ಲೂ ಕೂಡ ಆತ ಆ ಕೇಸ್ ಬಗ್ಗೆ ಉಲ್ಲೇಖ ಮಾಡಿದ್ದಾನೆ. ಸೊ ಇಲ್ಲೇನಾದ್ರೂ ಭಯಂಕರ ಸಾಕ್ಷಿ ಸಿಗತ್ತಾ ಅನ್ನೋದೊಂದಿದೆ. ಈ ಜಯಂತಿ ಬಂತು ಹೇಳ್ತಾ ಇರೋದು ಕೂಡ ಒಂದು ಅಪ್ರಾಪ್ತ ಬಾಲಕಿ ಅಂತ, ಅದು ಇದು ಎರಡು ಒಂದೇನಾ ಅನ್ನೋದು ಗೊತ್ತಿಲ್ಲ. ಈಗ ಈ ಅನಾಮಿಕ ಹೇಳಿರೋದು Kalleri case ಪೆಟ್ರೋಲ್ ಬಂಕಿಂದ ಸ್ವಲ್ಪ ದೂರ ಬಿದ್ದಿದ್ದು. ಸೊ ಆ ಜಾಗಕ್ಕೆ ಈಗ ಕರ್ಕೊಂಡು ಹೋಗಿರೋದು ಗೊತ್ತಾಗ್ತಿದೆ. 13ನೇ ಪಾಯಿಂಟ್ ಯಾಕೆ ಅಗೀತಿಲ್ಲ ಅಂತ ಕೇಳಿದ್ರೆ ಆತ 15 ಅಡಿ ಕೆಳಗಡೆ ಇದೆ ಅಂತ ಹೇಳ್ತಾ ಇದ್ದಾನಂತೆ. 15 ಅಡಿ ಕೆಳಗೆ ಹೂಳಿರೋದಾ ಅಥವಾ ಮಣ್ಣು ಬಂದು ಬಿದ್ದು ಇರೋದ್ರಿಂದ 15 ಅಡಿಗೆ ಹೋಗಿರಬಹುದು ಅನ್ನೋದು ಆತನ ನಿರೀಕ್ಷೆಯ, ಅರ್ಥ ಆಗ್ತಿಲ್ಲ. 15 ಅಡಿ ಆಗಿಯೋದೇನು ಸುಲಭ ಅಲ್ಲ ಅಲ್ಲಿ ಆ ಜಾಗದಲ್ಲಿ, ಅದು ತುಂಬ ಚಾಲೆಂಜಿಂಗ್ ಇದೆ. ಡ್ಯಾಮು, ಕರೆಂಟ್ ಕಂಬ, ಏನೇನೋ ತುಂಬ ಕಾಂಪ್ಲಿಕೇಟೆಡ್ ಇದೆ ಇಶ್ಯೂ. 15 ಅಡಿ ಆಗಿಬೇಕು ಅಂದರೆ ಕಷ್ಟ. ಸೊ ಅಲ್ಲಿ GPR ಬೇರೆ ಟೆಕ್ನಾಲಜಿಗಳ ಮೂಲಕ ಡಿಟೆಕ್ಟ್ ಮಾಡಿ ಆಮೇಲೆ ಅಗಿಬೇಕಾಗತ್ತೆ. ಹಾಗೆ ಸುಮ್ಮನೆ ಸಮಯ ಹಾಳು ಮಾಡೋಕ್ಕಾಗಲ್ಲ, ನೇಚರ್ಗೂ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಕಾರಣಕ್ಕೆ ಆ ಪಾಯಿಂಟ್ ಸದ್ಯಕ್ಕೆ ಹೋಲ್ಡ್ ಮಾಡಿ SIT ಅವರೀಗ ಕಲ್ಲೇರಿಯ ಕಡೆಗೆ ಹೊರಟಿದ್ದಾರೆ ಅಂತ ಗೊತ್ತಾಗ್ತಿದೆ. ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಈ ಬುರುಡೆ ವಿಚಾರದಲ್ಲೊಂದು ಬಿಗ್ ನ್ಯೂಸ್ ಬರ್ತಿದೆ. ಮೊನ್ನೆ ಅಷ್ಟೇ ಒಂದು ರಿಪೋರ್ಟ್ ಬಂದಿತ್ತಲ್ವಾ, ಬೆಂಗಳೂರಿಗೆ ಕಳಿಸ್ಕೊಟ್ಟಿದ್ರು. ಆತ ತಂದ ಬುರುಡೆ FSL report ಬಂದಿದೆ. ಅದು ಮಹಿಳೆಯದ್ದೇ ಅಲ್ಲ, ಆತ ಮಹಿಳೆಯರ ಶವ ಹೂತಿದ್ದೀನಿ ಅಂತ ಮಹಿಳೆಯ ಬುರುಡೆ ಅನ್ನೋ ರೀತಿಯಲ್ಲಿ ತೊಗೊಂಡು ಬಂದಿದ್ದಲ್ವಾ. ಸೊ ಅದು ಮಹಿಳೆಯದ್ದಲ್ಲ, 30 ವರ್ಷ ಹಿಂದಿನ ಪುರುಷನದ್ದು. ಅಂದರೆ 30 ವರ್ಷ ಆಗಿದೆ ಸತ್ತು ಅಂತನ, ಸತ್ತಾಗ ಆತನಿಗೆ 30 ವರ್ಷ ಆದ ವ್ಯಕ್ತಿ ಅಂತನ ಗೊತ್ತಿಲ್ಲ, ಅಷ್ಟು ಖಚಿತವಾಗಿ SIT ಏನು ಅದನ್ನು ರಿಲೀಸ್ ಮಾಡಿಲ್ವಲ್ಲ. ಸೊ ಮೂಲದ ಮಾಹಿತಿ ಅಷ್ಟೇ ಇದು. ಅದು ಪುರುಷನದ್ದು ಅಂತ FSL report ಈಗ ಖಚಿತಪಡಿಸಿದೆ. ಇನ್ನೂ ಒಂದು ಕ್ರಾಸ್ ಚೆಕ್ ಮಾಡ್ಕೊಳ್ಳೋಕೆ ಡಬಲ್ ರಿಪೋರ್ಟನ್ನು SIT ತಗೊಂಡಿದ್ದು, ಅದರಲ್ಲೂ ಆ ಬುರುಡೆ ಪುರುಷನದ್ದೇ ಅಂತ ಬಂದಿದೆ. ಸೊ ಈಗ ಅನಾಮಿಕ ಹೇಳಿದ್ದೆಲ್ಲ ಉಲ್ಟಾ ಹೊಡಿತಾ ಇದೆ. ಕಲ್ಲೇರಿಲಿ ಏನಾಗುತ್ತೆ ಅನ್ನೋದನ್ನು ನೋಡಬೇಕು, ಅದೊಂದು ನಿರೀಕ್ಷೆ ಉಳ್ಕೊಂಡಿರೋದು. ಇನ್ನೂ ಒಂದು ಪಾಯಿಂಟಲ್ಲಿ ನಾನು ಜಾಗ ತೋರಿಸ್ತೀನಿ ಅಂತ ಆತ ಹೇಳ್ತಾ ಇರೋದಂತೆ. ಹಾಗಾಗಿ ಅನಾಮಿಕನ ಬಗ್ಗೆನೂ ಸಂಪೂರ್ಣವಾಗಿ ನಂಬದೆ SIT ಈಗ ಎಲ್ಲ ಬಗೆಯಲ್ಲಿ ಇನ್ವೆಸ್ಟಿಗೇಷನ್ ಮಾಡಬೇಕಾಗಿದೆ. 1995ಇಂದ ಆತನ ಜೊತೆಗೆ ಸಫಾಯಿ ಕರ್ಮಚಾರಿಯಾಗಿ ಕೆಲಸ ಮಾಡಿದವ್ರನ್ನ 5 ಜನರನ್ನ ವಿಚಾರಣೆಗೆ, ನಿರಂತರ ವಿಚಾರಣೆಗೆ ಒಳಪಡಿಸಲಾಗಿದೆ. ಹಾಗೆ ಆತ ಬುರುಡೆ ತಂದ ಜಾಗ ಇದೆಯಲ್ಲ, ಅದ್ರ ಬಗ್ಗೆನೂ ಸ್ವಲ್ಪ ಗೊಂದಲ ಇದೆಯಂತೆ. 100% ಕ್ಲಾರಿಟಿ ಕೊಡ್ತಿಲ್ವಾ ವ್ಯಕ್ತಿ ಆ ಬುರುಡೆ ತಂದ ಜಾಗದ ಬಗ್ಗೆ? ಅಂದರೆ SIT ಪ್ರಶ್ನೆ ಮಾಡ್ತಿರೋದು, ನಿನಗೆ ಭೂಮಿ ಮೇಲೇನೆ ಸಿಕ್ಬಿಡ್ತಾ, ಎಲ್ಲಿಂದಾದ್ರೂ ನೀರಿನ ಕೊಚ್ಕೊಂಡು ಬಂದಿದ್ದು, ಅಥವಾ ನೀನೇ ಹಾಕ್ಕೊಂಡು ಬಂದ್ಯಾ, ಯಾರಾದರೂ ಕೊಟ್ರಾ? ಡೌಟ್ಸ್ ಇದೆ ಈ ಬುರುಡೆ ತಂದಿದ್ರ ಬಗ್ಗೆ. ಎಲ್ಲೂ ಸಿಕ್ಕಿಲ್ಲ ಇಷ್ಟು ಈಸಿಯಾಗಿ, ಅಲ್ಲಿ ಮಾತ್ರ ಹೆಂಗೆ ಸಿಕ್ತು, ಎಲ್ಲಿಂದ ತಂದ ಈ ವ್ಯಕ್ತಿ ಅನ್ನೋದ್ರ ಬಗ್ಗೆ ಈಗ ಇನ್ವೆಸ್ಟಿಗೇಷನ್ ಜೋರಾಗಿದ್ದು, ಆ ಜಾಗವನ್ನು ಯಾಕೆ ಇನ್ನೂ ಮಹಜರು ಮಾಡೋದು, ಸೀಸ್ ಮಾಡೋದು, ಅಗಿಯೋ ಕೆಲಸ ಆಗಿಲ್ಲ, ಫಸ್ಟಲ್ಲೇ ಮಾಡಬೇಕಿತ್ತಲ್ಲ ಅನ್ನೋದೊಂದು ಪ್ರಶ್ನೆ ಇತ್ತು. ಬಹಳಷ್ಟು ದಿನಗಳಿಂದ ನಾವು ಈ ಪ್ರಶ್ನೆ ಮಾಡ್ಕೊಂಡು ಬಂದಿದ್ವಿ. SIT ಬೇರೆ ಎಲ್ಲ ಕಡೆ ನೋಡ್ತಿದ್ದೋ ಬದಲು ಅಲ್ಲಿ ಫಸ್ಟ್ ನೋಡಬೇಕಿತ್ತಲ್ಲ, ಆತನಿಗೆ ಸಿಕ್ಕೇ ಬಿಟ್ಟಿರೋದ್ರಿಂದ ಉಳಿದಿರೋ ಪಾರ್ಟ್ ಸಿಕ್ತಿತ್ತು, ಅಟ್ಲೀಸ್ಟ್ ಆ ಕುರುಹು ಸಿಕ್ತಿತ್ತು ಅಂತ. ಬಟ್ ಆ ಜಾಗದ ಬಗ್ಗೆಯೇ ಅನಾಮಿಕ ಈಗ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾನ ಅನ್ನುವ ಬಗ್ಗೆನೂ ಸದ್ದು ಕೇಳಿ ಬರ್ತಿದೆ. ಸೊ ಅನಾಮಿಕನ ಸುತ್ತ ಈಗ ಅನುಮಾನದ ಹುತ್ತ ಬೆಳೀತಿರೋದು. ಕಲ್ಲೇರಿದಾದರೂ ಕ್ಲಿಯರ್ ಆದರೆ ಅನಾಮಿಕ ಈ ಹಂತದಲ್ಲಿ ಸ್ವಲ್ಪ ನಂಬಿಕೆಗೆ ಅರ್ಹ ಅಂತ ಅನಿಸ್ತಾನೆ. ಅಲ್ಲೂ ಕೂಡ ಕ್ಲಿಯರ್ ಆಗದೆ ಹೋದರೆ ಮತ್ತಷ್ಟು ಅನುಮಾನಗಳು ಹುಟ್ಕೊಳ್ತವೆ. ಅಲ್ಲಿ FSL ಅವರು, ಸೋಕೋ ಪೊಲೀಸರು ಎಲ್ಲ ಸಿಕ್ಕಾಪಟ್ಟೆ ಭದ್ರತೆಯನ್ನು ಒಳಗೊಂಡಂತೆ ನಡೀತಾ ಇದೆ ಆ ಕಾರ್ಯ. ಸ್ಥಳಕ್ಕೆ 100ಕ್ಕೂ ಹೆಚ್ಚು ಪೊಲೀಸರನ್ನು ನಿಯೋಜನೆ ಮಾಡಲಾಗಿದೆ. ನಿಗೂಢವಾಗಿ ಸಾವನ್ನಪ್ಪಿದ ಕೇಸ್ ಪದ್ಮಲತಾ ಕೇಸ್ ಇದೆಯಲ್ಲ, ಅವರ ಮನೆಯ ಸಂಪರ್ಕದ ದಾರಿಯಲ್ಲಿ ಅನಾಮಿಕ ತೆರಳಿದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ. ಕಲ್ಲೇರಿಯಿಂದ 2 ಕಿಲೋಮೀಟರ್ ದೂರದಲ್ಲಿರುವಂತಹ ಹೊಸ ಜಾಗವನ್ನು ಮಾರ್ಕಿಂಗ್ ಮಾಡಿ ಇವತ್ತೇ ಅಲ್ಲಿ ಅಗೆಯುವ ಕೆಲಸ ಆಗತ್ತಾ? ಹಾಗಾದ್ರೆ ಈ ಕೇಸಲ್ಲಿ ಅತ್ಯಂತ ದೊಡ್ಡ ತಿರುವನ್ನ ಕೊಡುತ್ತೆ ಅಲ್ಲೇನಾದ್ರೂ ಸಿಕ್ಕರೆ. ಅಲ್ಲೂ ಸಿಗ್ಲಿಲ್ಲ ಅಂದ್ರೆ ಇನ್ನಷ್ಟು ನಿರಾಸೆ ಈ ಕೇಸ್ನಲ್ಲಿ ಅನಾಮಿಕನ ಮೇಲೆ ಡೌಟ್ಸ್ ಬರೋಕೆ ಶುರುವಾಗುತ್ತೆ. ಅನಾಮಿಕನ ಸುತ್ತ ಹುಡುಕಾಡೋಕ್ಕೂ ಶುರು ಮಾಡಿದ್ದಾರೆ. ಈಗ ಆತನ ಯಾರು ಕಾಂಟ್ಯಾಕ್ಟ್ ಮಾಡಿದ್ದಾರೆ, ಯಾರ್ಯಾರು ಆತನ ಜೊತೆಗೆ ನಿರಂತರ ಸಂಪರ್ಕದಲ್ಲಿದ್ದಾರೆ, ತಮಿಳುನಾಡು ಮೂಲದ ಯಾರೋ ಒಂದಾಲ್ಕು ಜನರು ವಿಚಾರಣೆ ಆಗಿದೆಯಂತೆ, ಇಂಥದ್ದೆಲ್ಲ ನಡೀತಿದೆ. ಮತ್ತು ಅನಾಮಿಕ ಎಲ್ಲಿ ಹೋಗಿ ಬರ್ತಿದ್ದಾನೆ, ಯಾರ ಮನೆಗೆ, ಪ್ರೈವೇಟ್ ಅವ್ರ ಮನೆಯಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಆರೋಪಗಳು ಕೇಳಿ ಬರ್ತಿದ್ದಾವೆ. ಇದೆಲ್ಲದರ ನಡುವೆ ಈಗ BJP ಹಾಕಿರೋ ಬಿಗ್ ಬಾಂಬ್ ಇದೆಯಲ್ಲ, ಅದು ತುಂಬಾ ಸೀರಿಯಸ್ ಆ್ಯಕ್ಚುಲಿ.
BJP ಅವರು ಹೇಳ್ತಿರೋದು ಖಂಡಿತ SDPI ಅವರು ಇದ್ರ ಹಿಂದಿದ್ದಾರೆ ಅಂದ್ರೆ ಉದ್ದೇಶ ಏನು ಗೊತ್ತು ಅಂತ. ಹೋರಾಟಗಾರರು ಇದ್ರ ಬಗ್ಗೆ ಆಲೋಚನೆ ಮಾಡಬೇಕು. ಈಗೆಲ್ಲರೂ ಬಂದು ನಿಮ್ಮ ಜೊತೆಗೆ ಸೇರ್ಕೊಳ್ಳೋದ್ರಿಂದ ಹೆಚ್ಚು ಬಲ ಬರುತ್ತೆ ಅಂತ ನೀವು ಅಂದ್ಕೊಳ್ತಿದ್ರೆ ಅಸಲಿಗೆ ಏನಾಗ್ತಿದೆ ಇವರೆಲ್ಲ ಬಂದು ಸೇರ್ಕೊಳ್ತಿರೋದ್ರಿಂದ ಅನ್ನೋದನ್ನು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.